Uday Kumar ಅಂತೇಳಿ, ಸಮೃದ್ಧಿ ಕರ್ನಾಟಕ ಜನಪರ ಸಮಿತಿಯ ಜಿಲ್ಲಾ ಉಪಾಧ್ಯಕ್ಷ. ನಾಳೆ ನಾವು ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ನಾವು ವಿಜೃಂಭಣೆಯಿಂದ ಸ್ವಾತಂತ್ರ್ಯ ದಿನಾಚರಣೆಯೂ ಆಚರಿಸ್ತಿದ್ವಿ. ಹಾಗೆಯೇ ಒಂದು ದುಃಖ ಸಂಘ ವಿಷಯ ತಗೊಂಡು ನಾವು ನಾಳೆ ಉಪವಾಸ ಸತ್ಯಾಗ್ರಹ, ಆಮರಣ ಉಪವಾಸ ಸತ್ಯಾಗ್ರಹನ ನಮ್ಮ ಸಮೃದ್ಧಿ ಕರ್ನಾಟಕ ಜನಪರ ಸಮಿತಿ ಹೋರಾಟದಿಂದ ನಾವು ಒಂದು ಹಮ್ಮಿಕೊಂಡಿದ್ದೀವಿ. ಏನು ವಿಷಯ ಅಂತಂದರೆ, ಅಕ್ರಮವಾಗಿ ಮದ್ಯ ಮಾರಾಟ, ಆಮೇಲೆ ಗ್ರಾಮೀಣ ಭಾಗದಲ್ಲಿ ಏನು ಅದಕ್ಕೇನು ರಿಸ್ಟ್ರಿಕ್ಷನ್ಸು ಇಲ್ಲ, ಏನೂ ಇಲ್ಲ, ಟೈಮು ಇಲ್ಲ, ಯಾವಾಗ ಬೇಕೋ ಆವಾಗ ಹೋಗಿ ಅವ್ರು ಕುಡ್ಕೊಂಡು ಆರಾಮಾಗಿರುವಂಥದ್ದು. ಅಲ್ಲಿ ಯಾವುದೇ ಥರ ಪೊಲೀಸ್ ಭಯನೂ ಇಲ್ಲ, ಯಾವುದೇ ರೀತಿ ಅವರಿಗೆ ಅಕ್ರಮ ಮದ್ಯ ಸಿಗೋ ಎಲ್ಲಿ ಸಿಗುತ್ತದೋ ಹೆಂಗೆ ಸಿಗ್ತದೋ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಗೊತ್ತಿದ್ದರೂ ಜಿಲ್ಲಾಡಳಿತಕ್ಕೂ ಗೊತ್ತಿದ್ರೂ ಅವ್ರ ಮೇಲೆ ಕ್ರಮ ತಗೊಂತಿಲ್ಲ. ಒಂದು, ಈಗ ಅಬ್ಕಾರಿ ಇಲಾಖೆಯವರು ಏನು ಮಾಡ್ತಿದ್ದಾರೋ ಏನೋ ಅದನ್ನೂ ಗೊತ್ತಿಲ್ಲ. ಈಗ ನಮ್ಮ ಮಾಧ್ಯಮ ಮಿತ್ರರು ಕೇಳಿದ್ರು, ಏನೋ ಬೆಳಗ್ಗೆನೆ ಬಂದು ಇವರೇ ಕುಡುಕರೇ ಬಾಗಿಲು ಬಡಿತಾರ, ಅವಾಗ ನೀವು ಅದನ್ನು ತಡೆಗಟ್ಟಬೇಕು ನೀವು ಅಂತ. ಇವರು ಜಿಲ್ಲಾಡಳಿತದವರು ಒಂದು ವೇಳೆ ಅವ್ರ ನಿಯಮನ ಅವ್ರ ರೂಲ್ಸ್ನ ಕರೆಕ್ಟಾಗಿ ಈಗ ಎಲ್ಲ ವೈನ್ಸ್ ಮೇಲೆ, ವೈನ್ ಶಾಪ್ಗಳ ಮೇಲೆ ಅವ್ರ ನಿಯಮನ ಏನದು ಆದೇಶನ ಕ್ರಮಬದ್ಧವಾಗಿ ಏನಾದರೂ ಅವರು ರೂಢಿಗೆ ತಂದಿದ್ರೆ ಇವರು ಓಪನ್ ಮಾಡ್ತಿರ್ಲಿಲ್ಲ. ಈಗ ಕುಡುಕರು ನಾವು ಎಷ್ಟೇ ಅವ್ರು ಬಂದು ಹೋಗಿ ಹೋರಾಡಿದ್ರು, ಅವ್ರು ಏನು ಒದರಾಡಿದ್ರು, ಇವ್ರು ತೆಗೆದು ಕೊಡಲಿಲ್ಲ ಅಂತಂದ್ರೆ ಅವ್ರು ಕುಡಿತಾರೆ ಎಲ್ಲಿಂದ? ಅವಾಗಾದರೂ ಇದನ್ನ ಅಕ್ರಮ ಮಾರಾಟನ ತಡೆಗಟ್ಬೋದು. ಅವ್ರೂ ಏನಪ್ಪ ಇಲ್ಲ ಹತ್ತು ಗಂಟೆ ಆದ್ಮೇಲೆ ನಮಗೆ ದಾರು ಸಿಗ್ತದೆ, ಅದು ಸಿಗ್ತದೆ, ಇದು ಸಿಗ್ತದೆ ಅಂತೇಳಿ ಹೋಗಿ ಅವರು ಅವ್ರ ಮೆಂಟಲಿನೂ ಅವ್ರನ್ನೂ ಪ್ರಿಪೇರ್ ಆಗ್ತಾರೆ. ಹಾಗಾಗಿ ಈ ಅಕ್ರಮ ಮದ್ಯ ಮಾರಾಟ, ಆಮೇಲೆ ಇದು ಕೊರೆಕ್ಸು, ಗಾಂಜಾ ಎಲ್ಲಿ ಬೇಕಲ್ಲಿ ನಮ್ಮ ಗುಲ್ಬರ್ಗಾ ಡಿಸ್ಟಿಕ್ಕು ಜೊತೆಗೆ ರೂರಲ್ ಪ್ಲೇಸ್ನಲ್ಲೂ ಅವ್ಯಾಹತವಾಗಿ ನಡೀತಾ ಇದೆ. ಆದ ಕಾರಣ ನಮ್ಮ ಜಿಲ್ಲಾಡಳಿತಕ್ಕೆ ನಾವು ಎಚ್ಚರಿಸಬೇಕು, ನಮ್ಮ ಅಬಕಾರಿ ಇಲಾಖೆಗೆ ಎಚ್ಚರಿಸಬೇಕು ಅನ್ನೋ ಒಂದು ಉದ್ದೇಶಕ್ಕಾಗಿ ನಾವು ನಾಳೆಯಿಂದ ನಮ್ಮ ಡಿ ಸಿ ಅವರ ಕಚೇರಿ ಎದುರುಗಡೆ, ಅಂದರೆ ಸಮಾಜ ಕಲ್ಯಾಣ ಆಫೀಸ್ ಬಾಜು ನಾವು ಸತ್ಯಾಗ್ರಹನ ಹಮ್ಮಿಕೊಂಡಿದ್ದೀವಿ. ದಯಮಾಡಿ ನಮ್ಮ ಮಾಧ್ಯಮ ಮಿತ್ರರೆಲ್ಲರೂ ತಾವು ನಮ್ಮನ್ನು ಸಹಕರಿಸಿ ನಮಗೆ ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲಿ ವಿನಂತಿ.